ಹಾಯ್ ವೆಲ್ಕಮ್ ಬ್ಯಾಕ್ ಟು ಮಾಹಿತಿ ದಿನ ಯೂಟ್ಯೂಬ್ ಚಾನಲ್ ಮೈ ಡಿಯರ್ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ಈ ಪಾಸ್ಪೋರ್ಟ್ ಸೇವಾ ಏನಿರುತ್ತೆ ಪಾಸ್ಪೋರ್ಟ್ ಆನ್ಲೈನ್ ಸಿಸ್ಟಮ್ ಒಂದು ಐದರಿಂದ ಆರು ದಿನಗಳ ಸ್ಥಗಿತ ಆಗ್ತಾಯಿದೆ ಸೊ ಏನೆಲ್ಲ ಆಗ್ತಾಯಿದೆ ಯಾಕೆ ಆಗ್ತಾಯಿದೆ ಅಂತ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ ಸೊ ಆಲ್ಪಾಯಿಂಟ್ಮೆಂಟ್ ಬುಕ್ ಕೂಡ ಆಗಸ್ಟ್ ತರ್ಟಿ ಅಥ್ ಹನ್ ರೀಶೆಡ್ಯೂಲ್ ಅಂಡ್ ಅಪ್ಲಿಕೆಂಟ್ಸ್ ವಿಲ್ ಬಿ ಇನ್ಫಾರ್ಮ್ಡ್ ಅಬೌಟ್ ದ ರೀಶೆಡ್ಯೂಲ್ ಡೇಟ್ಸ್ ವಯ ಎಸ್ ಎಮ್ ಎಸ್ ಟರೆ ದ ರಜಿಸ್ಟರ್ ನಂಬರ್ಸ್ ಯಾರೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿರ್ತೀರಿ ಈ ಡೇಟ್ಸಲ್ಲಿ ಮಾತ್ರ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಸೆಪ್ಟೆಂಬರ್ ಎರಡರ ಒಳಗಡೆ ಅದು ರೀಶೆಡ್ಯೂಲ್ ಮಾಡ್ತಾರೆ ಅವರೇ ಮಾಡಿ ನಿಮಗೆ ಕಳಿಸ್ತಾರೆ ಸೊ ಯು ನೀ ನಾಟ್ ಟು ವರಿ ಅಬೌಟ್ ದ್ಯಾಟ್ ಸೊ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಪಾಸ್ಪೋರ್ಟ್ ಸೇವಾದಿಂದ ಮೆಸೇಜ್ ಬಂದಿದೆ ಅಡ್ವೈಸರಿ ಪಾಸ್ಪೋರ್ಟ್ ಸೇವಾ ಪೋರ್ಟಲ್ ವಿಲ್ ಬಿ ಅನವೈಲೇಬಲ್ ಫ್ರಮ್ ಟ್ವೆಂಟಿ ನೈನ್ತ್ ಆಗಸ್ಟ್ ಓಕೆ ಟಿಲ್ ಸೆಕೆಂಡ್ ಸೆಪ್ಟೆಂಬರ್ ಡ್ಯೂ ಟು ಟೆಕ್ನಿಕಲ್ ಮೇಂಟೆನೆನ್ಸ್ ಅಂತ ಇದೆ ಸೊ ಟೆಕ್ನಿಕಲ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಅವರು ಸೊ ಹಾಗಾಗಿ ಸೊ ಪ್ಲ್ಯಾನ್ಡ್ ಮೇಂಟೆನೆನ್ಸ್ ಅಡ್ವೈಸರಿ ಪಾಸ್ಪೋರ್ಟ್ ಸೇವಾ ಪೋರ್ಟಲ್ ವಿಲ್ ಬಿ ಡೌನ್ ಫಾರ್ ದ ಟೆಕ್ನಿಕಲ್ ಅಸಿಸ್ಟೆಂಟ್ ಫಾರ್ ಟ್ವೆಂಟಿ ನೈನ್ತ್ ಆಗಸ್ಟ್ ಟು ಸೆಕೆಂಡ್ ಸೆಪ್ಟೆಂಬರ್ ಸಿಸ್ಟಮ್ ವಿಲ್ ನಾಟ್ ಬಿ ಅವೈಲೇಬಲ್ ಡ್ಯೂರಿಂಗ್ ದಿಸ್ ಪಿರಿಯಡ್ ಫಾರ್ ದ ಸಿಟಿಜನ್ಸ್ ಆ್ಯಂಡ್ ಫಾರ್ ಆಲ್ ದಮ್ ಇ ಎ ಆರ್ ಪಿ ಒ ಬಿ ಐ ಎಸ್ ಪಿ ಡಿಒ ಪಿ ಆ್ಯಂಡ್ ಪೊಲೀಸ್ ಅಥಾರಿಟೀಸ್ ದ ಆಲ್ರೆಡಿ ಬುಕ್ಡ್ ಅಪಾಯಿಂಟ್ಮೆಂಟ್ಸ್ ಫಾರ್ ತರ್ಟಿಯತ್ ಆಗಸ್ಟ್ ಟ್ವೆಂಟಿ ಫೋರ್ ವಿಲ್ ಬಿ ಸೂಟಬಲಿ ರೀಶೆಡ್ಯೂಲ್ಡ್ ಆ್ಯಂಡ್ ಇನ್ಫಾರ್ಮ್ ಟು ದ ಅಪ್ಲಿಕೆಂಟ್ಸ್ ಅಂತ ಇದೆ ಸೊ ಹಾಗಾಗಿ ತಾವೆ ಇಲ್ಲ ಏನಾದರೂ ಪಾಸ್ಪೋರ್ಟ್ ಇದರಲ್ಲಿ ತೊಂದರೆ ಆಗ್ತಾ ಇದ್ದರೆ ಅಪ್ಡೇಟ್ ಆಗ್ತಾ ಇಲ್ಲ ಅಂತಂದರೆ ಯು ನಾಟ್ ಓ ವರಿ ಸೊ ಆಫ್ಟರ್ ಸೆಪ್ಟೆಂಬರ್ ಸೆಕೆಂಡ್ ಇಟ್ ಈಸ್ ಗೋಯಿಂಗ್ ಟು ಬಿ ರೆಸ್ಯೂಮ್ಡ್ ಅಂತ ಇದೆ ಓಕೆನಾ ಸೊ ಇದಾಗಿತ್ತು ವೆರಿ ಶಾರ್ಟ್ ಅಪ್ಡೇಟ್ ಮತ್ತೊಂದು ಮಾಹಿತಿ ಜೊತೆ ಸಿಗ್ತೀನಿ ಅಲ್ಲಿವರು ಟೇಕ್ ಕೇರ್ ಅಂತ ಹೇಳ್ತಾ ಸ್ಟೇ ಡ್ಯು ಟು ಮಾಹಿತಿ ದುನಿಯಾ ಫಾರ್ ರಿಲೇಟೆಡ್ಸ್ ಅಪ್ ಅಪ್ಡೇಟ್ಸ್ ಥ್ಯಾಂಕ್ ಯು